ಸ್ವಲ್ಪ ಅನ್ಎಜುಕೇಟೆಡ್ಗಳು ಹಂಗೆ ಮಾಡ್ತವೆ. ಸೊ
ಓಕೆ, ನಿಮ್ಮ ನಿಮ್ಮ ಲಿಮಿಟ್ಸ್ ಯಾವುದು ಇದು ಪೊಲೀಸ್ ಸ್ಟೇಷನ್ ಬರೋದು? ಅಲ್ಲಿ ಅಲ್ಲಿ complaint ಏನಾದ್ರು?
ಸರ್ ನನ್ನ ಲಿಮಿಟ್ ಸರ್, ಒಂದು ನಿಮಿಷ, ನನ್ನ limits inspector further follow up ಮಾಡಿ ಅಷ್ಟು ಜನಕ್ಕೆ ಈಗ ಆಕ್ಷನ್ ತೊಗೊಂಡು ಸ್ವಲ್ಪ ಜನ ಹೋಗ್ತಾರೆ ಸರ್. ಈ ನನ್ನ ಐಡಿಯಾ ಈ ಕೇಸಲ್ಲಿ ಒಂದು ಒಂದು ಅರವೈ ಐವತ್ತರವತ್ತು ಜನ ಹೋಗ್ತಾರೆ ಸರ್, ಎಲ್ಲ ದಾಖಲೆಗಳು ಸಹಿತ. ಅವ್ರು ಏನು ಮಾಡಿದ್ರು ಗೊತ್ತಾ ಸರ್, ಕೇಳೋದಕ್ಕೆ ಪೊಲೀಸ್ಗೆ ಫೋನ್ ಕೊಟ್ಟಿದ್ದೀನಿ, ಫರ್ದರ್ ಲೀಗಲ್ ಆಕ್ಷನ್ ತೊಗೊಂಡಿದ್ದಾರೆ. ಡಿ ಸಿ ಪಿ ಸರ್ಗೆ ಸ್ಪೆಷಲಿ thanks, ಯಾಕೆಂದ್ರೆ ಖುದ್ದು ನೋಡಿ ಅವ್ರು ಯಾವುದೇ ಕಾರಣಕ್ಕೂ ಹಿಂಗೆ ಆಗಬಾರ್ದು, ಪ್ರಥಮ ಸೆಕ್ಯೂರಿಟಿ ಏನಾದ್ರು ಬೇಕಾ ಅಂತ ಕೇಳಿದ್ದಾರೆ. ನಾನು ಬೇಡ ಅಂತ ಹೇಳಿದ್ದೀನಿ, ಯೋಚನೆ ಮಾಡ್ತೀನಿ ಅಂತ. ಸೊ ನೆಕ್ಸ್ಟ್ ವೀಕ್ ನಂದು ರಿಲೀಸ್ ಇದೆ ಮೂವಿ ಟ್ರೈಲರ್ ಲಾಂಚ್, ಅದು ಏನೇನೋ ಪ್ರೆಷರ್ ಇರ್ತೀವಿ ನಾವು, ಇವ್ರು ಹಿಂಗೆ ಮಾಡ್ಕೊಂಡು ಕೂತ್ಕೊಂಡ್ರೆ ಇದು ಒಳ್ಳೆ ಬೆಳವಣಿಗೆ ಅಲ್ಲ. ನೇರವಾಗಿ ಹೇಳ ಸರ್, ಹಿಂಗೆ ಹೇಳ್ಬಾರ್ದು ಬಟ್ ಹೇಳ್ತೀನಿ ಸರ್. ಇವತ್ತು ಸೀರಿಯಸ್ಲಿ ಸರ್ ನನಗೂ ಒಂದು ಆಸೆ ಇದೆ, ದರ್ಶನ್ ಸರ್ ಪ್ರಾಮಾಣಿಕವಾಗಿ ಆರಾಮಾಗಿ ಸಿನಿಮಾ ಮಾಡ್ಕೊಂಡು ಆರಾಮಾಗಿರ್ಲಿ ನಂಗೆ ಆಸೆ ಇದೆ. ಅವ್ರು ಆರಾಮಾಗಿರಕ್ಕೆ ಈ ಅಂಧಾಭಿಮಾನಿಗಳು ಅವ್ರು ಬಿಡಲ್ಲ ಅನ್ನಂಗಿದೆ ಸರ್. ನಂಗೆ ಏನೋ ಅನಿಸ್ತಾ ಇದೆ, ಅವ್ರ ಪಾಡಿಗೆ ಅವ್ರು ಇರೋಕ್ ಬಿಡಲ್ಲ. ಇದೆಲ್ಲ ಏನಾಗುತ್ತೆ ಗೊತ್ತಾ, ಕಾನೂನಲ್ಲಿ ರಾಂಗ್ ಇಂಪ್ಯಾಕ್ಟ್ ಬೀಳುತ್ತಪ್ಪ. ಈ ತರ ಸೋಷಿಯಲ್ ಮೀಡಿಯಾ ಥ್ರೆಟಿಂಗ್ ಮಾಡೋದು ಹೊರಗಡೆ ಹಿಂಗೆ ಆಗ್ತಾ ಇದೆ ಅಂತ ಗೊತ್ತಾರೆ, ಕಾನೂನು ಇನ್ನೂ ಸ್ಟ್ರಾಂಗ್ ಆಗುತ್ತೆ, ಅವ್ರಿಗೆ ಇನ್ನೂ ಸಮಸ್ಯೆ. ನನಗೆ ಅವ್ರ ಆಸೆ ಸರ್, ದೇವರಾಣೆಗೂ ಆಸೆ ಸರ್, ಪಾಪ ಹೆಂಗೋ ಚೆನ್ನಾಗಿರ್ಲಿ ಸರ್ ದರ್ಶನ್ ಸರ್, ಆಗಿದ್ದ ಆಗೋಯ್ತು, ಎಲ್ಲೋ ಏನೋ ಗಲಾಟೆ ಅದೆಲ್ಲ ಪೊಲೀಸ್ ನೋಡ್ಕೋತಾರೆ, ದೇವರು ಭಗವಂತ ನೋಡ್ಕೋತಾನೆ, ಆಗೋಯ್ತು. ಪಾಪ ಎಪ್ಪತ್ತು ಇಟ್ಕೊಂಡು ಆರಾಮಾಗಿರ್ತೀನಿ ಅಂದ್ರು ಈ ಪೆಂಗ್ ಮುಂಡೆ ಬಿಡ್ತಾ ಇಲ್ಲ ಸರ್. ಈ ಪೆಂಗ್ ಮುಂಡೆವೇ ಅವ್ರಿಗೆ ಮಾರಕ ಆಯ್ತಾ ಸರ್, ಬೇರೆ ಯಾರು ಅಲ್ಲ. ಯಾರೋ ಮಾಧ್ಯಮದವ್ರು ಅವ್ರ ಬಗ್ಗೆ ಹಾಕ್ಬಿಟ್ರು ನ್ಯೂಸ್, ಅದೇನು ಮಾರಕ ಆಗಲ್ಲ ಸರ್. ಇನ್ಯಾರೋ ಬೈದ್ಬಿಟ್ರು ದರ್ಶನ್ ಸರ್ಗೆ ಏನು ಮಾರಕ ಅಲ್ಲ. ನಿಜವಾಗ್ಲೂ ದರ್ಶನ್ ಸರ್ಗೆ ಮಾರಕ ಅಂತ ಆಗೋದೇನ್ ಗೊತ್ತಾ, ಒಂದಷ್ಟು ಅಂಧಾಭಿಮಾನಿಗಳಿದಾವೆ, ಅವ್ರು ಮಾಡೋ ಪೆಂಗ್ ಪೆಂಗ್ರ ಪೆಕ್ಕರ್ ಕೆಲಸಗಳು.
ಅವ್ರ ಅಭಿಮಾನಿಗಳು.
ನಾನು ಈಗಲೂ ಹೇಳೋದೇನ್ ಗೊತ್ತಾ ಸರ್, ನೀವು ಸಾಧ್ಯವಾದ ಸರ್ ಒಂದ್ಸಲ ಇನಿಷಿಯೇಟಿವ್ ತೊಗೊಳ್ಳಿ. ಒಂದ್ ಎರಡು ಸಾವಿರ ಎರಡೂವರೆ ಸಾವಿರ ಗ್ರೂಪ್ ಇದೆಯಂತೆ, ಬಹಳ ಮಾಡ್ಬಾರ್ದು, ಎಲ್ಲರದ್ದು ಲಿಸ್ಟ್ ತಗೊಂತಾರೆ ಸರ್, ಬೇಡ ಸರ್.
ಅಲ್ಲಿ ಸೈಬರ್.